ಮನುಜನಿಗೆ ಭವದೊಳಗೆ ಗುರುವಿನದೆ ಜ್ಞಾನ ಇರಬೇಕು, ಮನುಜನಿಗೆ ಗುರುವಿನದೆ ಜ್ಞಾನ. ಮನುಜನಿಗೆ ಭವದೊಳಗೆ ಗುರುವಿನದೆ ಜ್ಞಾನ. ಮನುಜನಿಗೆ ಗುರುವಿನದೆ ಧ್ಯಾನ. ಗುರುವು ಹಾಡಿದ ಹಾಡು ಮನೆ ಮನೆಯ ಹಾಡು. ಗುರುವು ಹಾಡಿದ ಹಾಡು ಹಾದಿ ಬೀದಿಯ ಹಾಡು. ಗುರುವು ಹಾಡಿದ ಹಾಡು ಮನೆ ಮನೆಯ ಹಾಡು. ಗುರುವು ಹಾಡಿದ ಹಾಡು ಹಾದಿ ಬೀದಿಯ ಹಾಡು. ಜೈ ಭೋಲೆನಾಥ್, ಜೈ ಭೋಲೆನಾಥ್.
Music!
Are ready? A one, a two, a three, a start! Ring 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 Hare. Ring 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 Hare. ನಮ್ಮ ಗುರುದೇವರ ದರ್ಶನಕ್ಕೆ ನಾನಿಂದು ಬಂದಿಹನು. Ring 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 ಹರೇ. ಮಹಾಸ್ವಾಮಿಗೆ ನಮಿಸುವೆ, ಫಲಪುಷ್ಪ ತಂದಿಹನು. Ring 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 ಹರೇ. ತಪ್ಪನೆಲ್ಲ ಮನ್ನಿಸಿ ಒಪ್ಪಿಕೊಳ್ಳಿ ಗುರುಗಳೇ. Ring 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 ಹರೇ. ಗುರು ಕಾಣಿಕೆ ನೀಡುವೆ, ತಪ್ಪನೆಲ್ಲ ಮನ್ನಿಸಿ. Ring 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 ಹರೇ. Ring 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 ಹರೇ. Ring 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 ಹರೇ. Ring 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 ಹರೇ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳೇ, ಆಶೀರ್ವಾದ ಮಾಡಿ.
ಹೇಳಿ, ಎದ್ದೇಳಿ, ಈ ವಿಶಾಲವಾದ ಜಗತ್ತನ್ನು ಕಣ್ತೆರೆದು ನೋಡಿ, ನಿಮಗೆ ಒಳ್ಳೆಯದಾಗಲಿ.
ಎದ್ದೆ, ನಾನು ಎದ್ದೆ. ಕೊಡೋ ನನ್ನ ರೊಕ್ಕ ಕೊಡೋ.
ಏ, ಇನ್ನೊಂದು ಆಟ ಆಡೋಣ ಬಾರೋ.
ಕೊಡೋ ನನ್ನ ರೊಕ್ಕ ಕೊಡೋ.
ನನ್ನ ರೊಕ್ಕಿಲ್ಲೋ.
ಕೊಡೋ ನನ್ನ ರೊಕ್ಕ ಕೊಡೋ.
ನನ್ನ ರೊಕ್ಕಿಲ್ಲೋ.
ಕೊಡೋ ಕೊಡೋ.
ಹೇ, ಏನದು ಗದ್ದಲ? ಓ ಉದಯ, ನೀನೇನು?
ಗುರುಗಳ, ತಪ್ಪಾತ್ರಿ ಗುರುಗಳ, ತಪ್ಪಾತ್ರಿ, ತಪ್ಪಾತು ಗುರುಗಳ.
ಏ ಬಾ ರಾಮ. ಏ, ಭಾಳ ದಿನ ಆಗಿತ್ತು, ಬಾ ಒಂದು ಆಟ ಆಡೋಣ.
ಅಲ್ಲೋ, ನಾನು ದಿನ ನಿನ್ನ ನೋಡ್ತೀನಿ, ನೀನು ದಿನ ಬರ್ತಿ, ನನ್ಗ ನಮಸ್ಕಾರ ಮಾಡ್ತಿ. 3 ದಿವಸದಿಂದ ಬಂದಿದ್ದಾಗ ಇನ್ ಮುಂದೆ ಸಾರಾಯಿ ಕುಡಿಯಲ್ಲ ಅಂತ ನನ್ ಮುಂದ ಪ್ರತಿಜ್ಞೆ ಮಾಡಿದ್ದೆ. ನೀನ್ ಸಾರಾಯಿ ಕುಡಿಯೋದ್ ಬಿಟ್ಟಿದ್ಯಾ ಇಲ್ವೋ?
ಗುರುಗಳ, ಕುಡಿತ ಸುದ್ದಿ ತೆಗಿಬ್ಯಾಡ್ರಿ ಗುರುಗಳ, ತೆಗಿಬ್ಯಾಡ್ರಿ. ಅದು ಸುದ್ದಿ ತೆಗೆದ್ರೆ ನನ್ನ ಎದೆಯ ಚುರಿ ಚುಚ್ಚಂಗಾಕೈತ್ರಿ, ಚುರಿ ಚುಚ್ಚಂಗಾಕೈತಿ.
ಯಾಕಪ್ಪ, ಏನಾಯ್ತು?
ಗುರುಗಳ, ಮೊನ್ನೆ ರೀ, ಮೊನ್ನೆ ಏನಾದ್ ಗೊತ್ತೇನ್ರಿ? ಅವತ್ತು ನಮ್ಮ ಮನೆ ಒಳಗೆ ನೋಡ್ತೀನ್ರಿ, ನನ್ನ ಎದುರಿಗ್ರಿ ಒಂದು ಖಾಲಿ ಬಾಟ್ಲಿ ರೀ. ಏನ ಚಂದ ಕಾಣ್ತಾವ ನಮ್ಮ ಇಷ್ಟದ ಬರ್ದವ್ವ, ನಾನು ನೀನು ಕೂಡಿದ್ರ ಎಂತ ಬದುಕವ್ವ, ನಾನು ನೀನು ಕೂಡಿದ್ರ ಎಂತ ಬದುಕವ್ವ ಅಂತ್ರಿ ನನ್ನ ಎದುರಿಗೆ ತಕ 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 ಅಂತ ಕುಣ್ಯಾಕತ್ತಿತ್ತು ಗುರುಗಳ.
ಆಮೇಲೆ?
ಗುರುಗಳ, ನೀವು ಚಿಂತೆ ಮಾಡಬೇಡ್ರಿ. ಅವತ್ರಿ ನಾನು ನಿಮ್ಮ ಅಮೃತವಾಣಿನ ಭಾಳ ಮನಸ್ಸು ಕೊಟ್ಟು ಕೇಳಿದ್ರಿ. ಅದಕ್ಕ ಈ ಬಾಟ್ಲಿಗೆ ಹೇಳಿದಿನ್ರಿ, ಏ ಬಾಟ್ಲಿ, ಇವತ್ತಿಂದ ನೀನ್ ಕುಡಿಯೋದು ಒತ್ತಟ್ಟಿಗಿರ್ಲಿ, ನಿನ್ನ ನೋಡೋದು ಕೂಡ ಪಾಪ ಅಂತ ಹೇಳ್ಯಾರ ನಮ್ಮ ಗುರುಗಳು. ಅದಕ್ರಿ ಅವತ್ತಿಂದ ಕುಡಿಯೋದ್ರಿ ಬಿಟ್ಟು ಬಿಟ್ಟೆ, ಬಿಟ್ಟು ಬಿಟ್ಟೆ, ಬಿಟ್ಟೆ ಬಿಟ್ಟ ಗುರುಗಳ.
ಶಬಾಷ್ ಪುತ್ರ, ಶಬಾಷ್.
ಗುರುಗಳ, ಅವತ್ತಿಂದ ನನ್ನ ಮನಸ್ಸ್ರಿ ಚುಟ್ಟು ಚುಟ್ಟು ಅಂತೈತಿ, ಚುಟ್ಟು ಚುಟ್ಟು ಅಂತೈತಿ,
ಚುಟು ಚುಟು ಅಂತ ಇದ್ದಿ,
ಚುಟ್ಟು ಚುಟ್ಟು ಅಂತ ನೋಯ್ತೈತ್ರಿ ಗುರುಗಳ.
ಹೋಗಲಿ, ನೋಯ್ಸಲಿ ಬಿಡು ಪುತ್ರ. ನೀನು ಗುರುಗಳ ಮಾತನ್ನ ಔಷಧ ಅಂತ ತಿಳ್ಕೊ. ಗುರುವಚನ ಅಂದ್ರ ಅಮೃತ ಇದ್ದಂಗೆ. ಗುರುಗಳ ಮಾತನ್ನು ನೀ ಅಮೃತದಂತ ಔಷಧಿ ಅಂತ ತಿಳಿದು ಮನ್ಸ್ನಾಗ ಇಟ್ಕೊಂಡಿ ಅಂದ್ಮೇಲ, ಆ ಬಾಟ್ಲಿ ವಿಚಾರನ ಮರ್ತಾ ಬಿಟ್ಟಿ ಅಂದ್ಮೇಲ, ಈ ಪ್ರಪಂಚದಾಗ ನೀನೊಬ್ಬ ಕರಿ ಮನುಷ್ಯ ಇದ್ದಂಗೆ. ಬಿಡಪ್ಪ ಚಿಂತೆನ.
ಎಲ್ಲ ನಿಮ್ಮ ಆಶೀರ್ವಾದ ಗುರುಗಳ.
ಗುರುಗಳ,
ಏನಪ್ಪ?
ಅದು ಭಾಳ ದಾರಿ ಕಾಯ್ತಿದ್ದೀರಿ, ಒಂದ್ ಆಟ ಆಡಮ್ ಬರ್ರಿ.
ಹೇ ಮದ ಅಂದ, ಇದೇನ್ ಸಾಧು ಸಂತರ ಕುಟೀರನೋ ಇಲ್ಲ ಜೂಜಾಡೋರ್ ಅಡ್ಡೇನೋ?
ಅಯ್ಯೋ ಅಯ್ಯೋ ಸ್ವಾಮಿಗಳೇ, ನೀವು ಎಲ್ರಿಗೂ ಗುರುಗಳು, ಹಂಗ ಕೋಪ ಮಾಡ್ಕೋಬೇಡ್ರಿ. ಗುರುಗಳೇ, ಈ ಇಸ್ಪೀಟ್ ಆಟದಿಂದ ಏನ್ ಮಾಡ್ಬೋದು ಗೊತ್ತೇನ್ರಿ?
ಏನ್ ಮಾಡ್ಬೋದಪ್ಪ?
ಒಂದ್ ಪ್ಲೇಟ್ ಕುಷ್ಕ, ಹಾಫ್ ಕಬಾಬ ಬೇಕು. ಗುರುಗಳೇ.
ಓ ಶಾಂತಂ ಪಾಪಂ ಶಾಂತಂ ಪಾಪಂ.
ಎಲ್ಲಿ ಗುರುಗಳೇ?
ನಿನ್ಗೆ ಅದನ್ನೆಲ್ಲ ತಿನ್ನೋ ಮನ್ಸಿದ್ರೆ ಯಾವ್ದಾದ್ರು ಕ್ಯಾಂಟೀನ್ ಮಾಲಕನ್ನ ನೀನ್ ಗುರು ಅಂತ ಮಾಡ್ಕೋ. ನಿನಗೆ ನನ್ ಶಿಷ್ಯ ಆಗೋ ಮನ್ಸಿದ್ರೆ ನೀನು ಇದನ್ನೆಲ್ಲ ಬಿಡ್ಲೇಬೇಕು.
ಹಂಗಂದ್ರೆ ಈ ಇಸ್ಪೀಟ್ ಆಟ ಬಿಡ್ಬೇಕಾ ಗುರುಗಳೇ?
ಹೌದು, ಬಿಡ್ಲೇಬೇಕು.
ಇರ್ಲಿ ರೀ, ಒಂದೆರಡೆರಡು ಆಟ ಆಡೋಣ.
ಹಾ, ಇಲ್ಲ, ಈಗಿಂದೀಗ್ಲೇ ಬಿಡು.
10 ರೂಪಾಯಿ ಆಟ.
ಇಲ್ಲ ಇಲ್ಲ, ಈಗಿಂದೀಗ್ಲೇ ಬಿಡು.
ಆತ್ರಿ, ಬಿಡ್ತೀನಿ.
ಹೋಗೋಗು.
ಓ ಚಕ್ಕ ರಾಧಾ ರಾಣಿ ಬಂದು ನನ್ನಿಂದ. ಗುರುಗಳೇ, ಗುರುಗಳೇ, ಬಿಟ್ಬಿಟ್ಟೆ ಗುರುಗಳೇ.
ಬಿಟ್ಯಾ? ಒಳ್ಳೇದು,
ಈಗ ನನ್ನ ನಿಮ್ ಶಿಷ್ಯನ ಮಾಡ್ಕೊಳ್ರಿ.
ಅವಶ್ಯವಾಗಿ ಮಾಡ್ಕೋತೀನಿ ಪುತ್ರ.
ಗುರುಗಳ, ನನ್ನ ನಿಮ್ ಶಿಷ್ಯನ್ ಮಾಡ್ಕೊಳ್ಳಿ ಗುರುಗಳ.
ಹಾ, ನಿನಗೇನ್ ತ್ರಾಸ ಐತಪ್ಪ? ನಿನ್ನಲ್ಲೇನ್ ದೋಷ ಐತಪ್ಪ?
ನನ್ಗೆ ಯಾವ ತ್ರಾಸನೂ ಇಲ್ಲ, ಯಾವ ದೋಷನೂ ಇಲ್ಲ ಗುರುಗಳ.
ನಿನ್ಗೆ ಯಾವ ತ್ರಾಸು ಇಲ್ಲ ದೋಷನೂ ಇಲ್ಲ ಅಂದ್ಮೇಲ ನೀನು ರೆಡಿಮೇಡ್ ಶಿಷ್ಯ ಇದ್ದಂಗೆ. ಯಾಕೆ ಚಿಂತೆ ಮಾಡ್ತಿ ಬಿಡಪ್ಪ. ಶಿಷ್ಯ, ಎಲ್ಲಿ ಹೋಗೆ ಇದು?
ಅಯ್ಯ, ನಾವಲ್ಲ ಗುರುಗಳೇ, ನಾವಲ್ಲ
ಮತ್ತಿನ್ಯಾರು?
ಗುರುಗಳೇ, ಅಲ್ಲಿ ಅಲ್ಲಿ ಅವನೇ.
ಏ ಶಿಷ್ಯ, ಹಾಕೋ ಅವ್ನ್ಗೆ.
ಗುರುಗಳೇ, ಬೇಡ ಗುರುಗಳೇ, ಗುರುಗಳೇ.
ಸಾಕು ಸಾಕು. ಅಲ್ಲೋ, ಅಷ್ಟೊತ್ತಿಂದ ಎಲ್ಲಿಂದ ಹೋಗಿ ಬರ್ತೈತಿ ಅಂತ ನಾನ್ ಚಿಂತೆ ಮಾಡಕತ್ತಿದ್ರ ನೀನ್ ಬಂದವನೇ ಮುಸ್ ಮುಸ್ ಅಂತ ಬೀಡಿ ಸೇದಕತ್ತಿದ್ಯಾ? ನೋಡಪ್ಪ, ಇದು ಸಾಧು ಸಂತರ ಕುಟೀರ. ನೀನು ಎಂದಾದ್ರೂ ಇಂತ ಬಂದಿದ್ಯೇನು?
ನಾ ಎಂದೂ ಇಂದ ಬಂದಿಲ್ಲ ಗುರುಗಳೇ.
ನೋಡಪ್ಪ, ನಿನ್ಗ ನನ್ ಶಿಷ್ಯ ಆಗೋ ಮನ್ಸಿದ್ರ ಆ ಸೆರೆ ಕುಡ್ಕ ಸಾರಾಯಿ ಕುಡಿಯೋದ್ ಬಿಟ್ಟಂಗ, ಈ ಜೂಜ್ಕೋರ ಜೂಜಾಡೋದ್ ಬಿಟ್ಟಂಗ ನೀನು ಆ ಬೀಡಿ ಸೇದೋದ್ನ ಬಿಟ್ಬಿಡು.
ಬಿಡಿಸೋದು ಬಿಟ್ಬಿಡ್ಲ ಗುರುಗಳೇ?
ಹೌದು, ಬಿಟ್ಬಿಡು.
ಈಗಲೇ ಬಿಟ್ಬಿಡ್ಲ?
ಈಗಿಂದೀಗ್ಲೇ ಬಿಡು.
ಆಯ್ತು, ಬಿಟ್ಬಿಟ್ಟೆ ಗುರುಗಳೇ.
ಬಿಟ್ಯಾ? ಈಗ ಗುರುಗಳ ಸಲುವಾಗಿ ಏನಾದ್ರೂ ದಕ್ಷಿಣೆ ಕೊಡು.
ಆ ಗುರು ದಕ್ಷಿಣೆ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಈಗ ಈಗಲೇ ತರ್ತೀನಿ.
ಹಾ, ತೆಗೆದುಕೊಂಡು ಬಾ.
ಗುರುಗಳೇ, ಒಂದ್ ನಿಮಿಷ, ನಾನ್ ಕೊಡ್ತೀನಿ. ಗುರುಗಳೇ.
ಏನಪ್ಪ?
ನಂದು.
ಏನು?
ದಕ್ಷಿಣೆ.
ಓ, ದಕ್ಷಿಣೆ. ಅರೆ, ಇದ್ರಾಗ ಏನು ಇಲ್ವಲ್ಲೋ?
ಏನಿರ್ಬೇಕು ಗುರುಗಳೇ?
ಅಲ್ಲೋ, ನೀನ್ ಇದ್ರ ಗುರುದಕ್ಷಿಣೆ ಕೊಡಕತ್ತಿ ಅಂತ ನಾ ತಿಳ್ಕೊಂಡ್ರೆ ಇದ್ರಾಗ ಏನು ಇಲ್ವಲ್ಲೋ?
ಓ ಗುರುಗಳೇ, ಏನಿಲ್ಲ ಗುರುಗಳೇ.
ಗುರುಗಳ, ಅದ್ರಾಗ ತೂತೈತ್ರಿ.
ತೂತ? ಏ, ಇದ್ರಾಗ ತೂತ ಆಯ್ತಲ್ಲೋ?
ಗುರುಗಳೇ, ಏನ್ ಗೊತ್ತೇನ್ರಿ, ಅದ್ರಾಗ ತೂತ ಐತಲ್ರಿ ತೂತ, ಅದರಿಂದ ತಂಪಾದ ವಾಪಸ್ ಆಕತ್ರಿ ಗುರುಗಳೇ.
ಏ, ನೀನೇ ನನ್ನ ಮೋಟಾರ್ ಸೈಕಲ್ ಅಂತ ತಿಳ್ಕೊಂಡೇನು? ಅದಕ್ಕ ಇಲ್ಲಿ ಅಬಾಕ್ಸ ಕೊಟ್ಟಿದ್ಯಾ? ನೋಡಪ್ಪ, ಗುರುದಕ್ಷಿಣೆ ಕೊಡ್ದಿದ್ರ ನೀನ್ ಉದ್ಧಾರ ಹೆಂಗಾಗ್ಬೇಕು? ನೀನ್ ನನ್ಗ ಗುರುದಕ್ಷಿಣೆ ಕೊಡ್ಲೇಬೇಕು.
ಗುರುಗಳೇ, ನಿಮ್ಗೆ ಗೊತ್ತೈತಿ, ಇದ್ರ ರೊಕ್ಕ ಎಲ್ಲ ಜೂಜ್ ಮಾಡಕ್ ಕಳ್ಸ್ಬಿಟ್ಟೆ. ನಾಳೆ ಕೊಡ್ತೀನಿ.
ನಾಳೆ ನಾಳೆ ಇದೇ ಆಯ್ತು. ಹೋಗು ಹೋಗು.
ಗುರುಗಳ, ಗುರುಗಳ, ನಂದು ದಕ್ಷಿಣೆ.
ಏನಪ್ಪ ನಿಂದು? ಓ, ನೀನು ದಕ್ಷಿಣೆ ತಂದ? ನೀನು ಅವನ ರೀತಿ ಖಾಲಿ ಬಟ್ಟೆ ಕೊಟ್ಟಿಲ್ಲ ತಾನೆ?
ಏ ಇಲ್ರಿ ಗುರುಗಳೇ.
ಮತ್ತ ಏನೈತಿ ಇದ್ರೊಳಗ?
25 ಪೂರ ಬಂಡಲ್ಗಳಿವೆ.
25 ಪೂರಾ ಬಂಡಲ್ ಆಯ್ತಾ? ಅಲ್ಲೆಲ್ಲೆಲ್ಲೆಲ್ಲೆ. ನೋಡು, ನಿಮ್ಗೂ ಅಷ್ಟೊತ್ತಿಂದ ದಕ್ಷಿಣೆ ಕೇಳಕತ್ತೀನಿ. ಇವ ನೋಡು, ಕೇಳಿದ ತಕ್ಷಣ ಕೊಟ್ಟಾಬಿಟ್ಟ. ಶಿಷ್ಯ ಅಂತ ಇಂತವನ್ಗ ಅಂತಾರ. ತೆಗಿತೀನಿ.
ತೆಗ್ರಿ ತೆಗ್ರಿ ಗುರುಗಳೇ, ಬೇಗ.
ತೆಗಿತೀನಿ.
ನನ್ಗೊಂದ್ ಸ್ವಲ್ಪ ಗುರುಗಳೇ.
ಅಲ್ಲೋ, ಇದ್ರಾಗ 25 ನೋಟಿನ ಬಂಡಲ್ ಇಟ್ಟಿದ್ಯಾ ಅಂತ ನಾ ತಿಳ್ಕೊಂಡ್ರೆ ನೀನ್ ಬೀಡಿ ಬಂಡಲ್ ಇಟ್ಟಿಯಲ್ಲೋ?
ಗುರುಗಳ, ನೀವೇ ಬಿಡಿ ಸೇದೋದ್ ಬಿಡು ಅಂದ್ರಲ್ಲ, ಅದಕ್ಕ ನಿಮ್ಗ ಕೊಟ್ಬಿಟ್ಟೆ.
ಓಹೋ, ಇವನ್ಗ ನಾ ಬೀಡಿ ಸೇದೋದ್ ಬಿಡ್ಸೀನಿ, ಅದಕ್ಕ ನನಗ ಕೊಟ್ಟಾನಂತ. ಅಲ್ಲೋ ತಮ್ಮ, ನಾನಂತೂ ಬೀಡಿ ಸೇದಲ್ಲ, ನೀನು ಈ ಬೀಡಿನೆಲ್ಲ ಸೇದ್ಬೇಡ. ಒಂದ್ ಕೆಲಸ ಮಾಡು, ಇದನ್ನೆಲ್ಲಾರು ದೂರ ಒಗೆದ್ಬಿಡು. ತಗೋ.
ನನ್ ಕೊಡ್ರಿ ಇಲ್ಲಿ.
ಏಯ್ ತಗೋ, ಇದನ್ನ ಎಲ್ಲಾದ್ರೂ ಒಗೆದ್ಬಿಡು.
ಈಗ್ಲೇ ಹೋಗುದ್ ಬಿಡ ಗುರುಗಳೇ,
ಹಾ, ಈಗಿಂದ ಈಗ್ಲೇ ಹೋಗಿ
ಈಗ್ಲೇ ಹೋಗುದ್ ಬಿಡ ಗುರುಗಳೇ.
ಹೋಗ್ಯಪ್ಪ ತಮ್ಮ.
ಆಯ್ತ್ರಿ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಓ ಓ ಹೋಗುದ್ಬಿಟ್ಟೆ ಗುರುಗಳೇ.
ಹೋಗ್ತೀಯಾ? ಸರಿ, ಈಗ ಗುರುಗಳ ಸಲುವಾಗಿ ಸ್ವಲ್ಪ ರೊಕ್ಕ ಕೊಡು.
ರೊಕ್ಕ ನನಗೆಲ್ಲಿಂದ ಬರ್ಬೇಕು ರೊಕ್ಕ?
ಹಾ, ನಿನ್ನ ಹತ್ರನೂ ರೊಕ್ಕ ಇಲ್ವಾ?
ಇಲ್ಲ ಗುರುಗಳೇ.
ಓ, ಎಂತೆಂತ ಶಿಷ್ಯಂದ್ರು ಸಿಕ್ಕಿದ್ರಪ್ಪ.
ಸಾರಾಯಿ ಕುಡಿಯವ, ಜೂಜಾಡವ, ಚುಟ್ಟ ಸೇದವ, ರೊಕ್ಕ ಕೊಡವ ಒಬ್ಬನೂ ಇಲ್ಲ. ನೋಡಪ್ಪ, ನೀನ್ ನನ್ಗ ರೊಕ್ಕ ಕೊಡ್ಲೇಬೇಕು.
ಎಲ್ಲಿಂದ ತಂದು ಕೊಡೋದು ಗುರುಗಳ? ನನ್ನ ಹತ್ರ ಇಲ್ಲ.
ನಿನ್ನ ಹತ್ರ ರೊಕ್ಕ ಇಲ್ವಾ? ಅರೆ ಅದೇನದು?
ಇಲ್ವೇ?
ಓ ಚಿಲ್ಮೆ. ಹೌದೇಲೋ ಗಾಂಜಾ ಬಡ್ಕ. ಒಂದ್ ಕೆಲಸ ಮಾಡು, ಆ ಚಿಲ್ಮಿನ ಗುರುದಕ್ಷಿಣೆ ಅಂತ ನನಗೆ ಕೊಟ್ಬಿಡು.
ಗುರುಗಳ, ನೀವು ಬೀಡಿ ಸೇದೋದ್ ಬಿಡಿ ಅಂದ್ರೆ ನಾ ಬಿಟ್ಟೆ. ಅರೆ ಗಾಂಜಾ ನಾ ಬಿಡಕ್ಕಿಲ್ಲ.
ನೋಡಪ್ಪ, ಗುರುದಕ್ಷಿಣೆ ಅಂತ ಕೊಟ್ಮಾಲು ವಾಪಸ್ ತಗೊಳಕ್ ಬರೋದಿಲ್ಲ, ಅದನ್ನ ನನಗೆ ಕೊಟ್ಬಿಡು.
ಆಯ್ತು ತಗೋರಿ. ಆ ಗುರುಗಳ, ಈಗ ನನ್ ಕಿವಿಯಾಗ ಒಂದ್ ಮಂತ್ರ ಓದ್ರಿ.
ಮಂತ್ರ ಹೇಳ್ತೀನಿ, ಬನ್ನಿ ಬನ್ನಿ.
ಏ ನಿಧಾನ ನಿಧಾನ, ಈ ಕಡೆ ಈ ಕಡೆ.
ಭೋಲೆನಾಥ್ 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 ಬಂ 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 ಭೋಲೆನಾಥ್ ಭೋಲೆನಾಥ್ ಭೋಲೆನಾಥ್. ಇಲ್ಲಿನ ಶಿಷ್ಯನೇ ನಾಳಿನ ಗುರು, ಲಭಿಸಲಿ ನಿನಗೆ ಈಗಲೇ ಅರಿವು. ಬಂ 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 ಭೋಲೆನಾಥ್ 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 ಬಂ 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 ಭೋಲೆನಾಥ್ ಭೋಲೆನಾಥ್. ಸಾವಿರ ತೊರೆಗಳಿಗೊಂದೇ ಹರಿವು, ಕೋಟಿ ಪ್ರಶ್ನೆಗಳ ಭಾರಿ ಹರಿವು. ಬಂ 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 ಭೋಲೆನಾಥ್ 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 ಬಂ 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 ಭೋಲೆನಾಥ್ ಭೋಲೆನಾಥ್ ಭೋಲೆನಾಥ್. ಒಂದೇ ಕ್ಷಣದಲ್ಲಿ ಪರಿಹಾರಗೊಳ್ಳಲು ದಕ್ಷಿಣೆಯೊಂದೇ ನಿರಾಹರಿವು. ಬಂ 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 ಭೋಲೆನಾಥ್ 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 ಬಂ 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 ಭೋಲೆನಾಥ್ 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 ಬಂ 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 ಭೋಲೆನಾಥ್ ಭೋಲೆನಾಥ್
ಗುರುಗಳೇ ಗುರುಗಳೇ ಗುರುಗಳೇ, ನನ್ಗೆ ಆಶೀರ್ವಾದ ಮಾಡ್ರಿ.
ಯಾರಪ್ಪ ನೀನು?
ಗುರುಗಳೇ, ಅದು ಅದು ಬೇಗ ಆಶೀರ್ವಾದ ಮಾಡ್ರಿ. ಅವತಾರ ಬಂದವನ ಆಶೀರ್ವಾದ ಮಾಡ್ರಿ.
ಈ ನನ್ನ ಮಗ ಎಷ್ಟು ಹುಡುಗರು ಸಿಕ್ಕಲ್ವಲ್ಲ, ಇವತ್ತು ಬಿಡೋಕ್ಕಿಲ್ಲ. ಈ ಹುಲಿ ಕೈಯಿಂದಲೇ ತಪ್ಪಿಸ್ಕೊಂಡು ಹೋಗ್ತಾನಲ್ಲ ಮಗ. ಲೇ ಮಗನ, ನೀನ್ ಬಿಡಕ್ಕಿಲ್ಲ ಕಣ್ಲ ಇವತ್ತು. ಓ ಗುರುಗಳು, ನಮಸ್ಕಾರ ರೇ ಗುರುಗಳ.
ಓ ಅವಲ್ದಾರು, ನೀವೇನಿಲ್ಲಿ?
ಹಾ, ಇಲ್ಲ ಓನರು ಕಳ್ಳ ಬಂದರೇನ್ರಿ?
ಹಾ, ಕಳ್ಳನ? ಕಳ್ಳಂಗ ಇಲ್ಲಿ ಏನ್ ಕೆಲಸ ಇರ್ತೈತಪ್ಪ? ಯಾವ್ದಾದ್ರು ಸಾಹುಕಾರರು ಮನೆಗೆ ಹೋದ್ರ ಏನಾದ್ರೂ ಲೂಟಿ ಸಿಗ್ತದ. ಅವ ಇಲ್ಲಿ ಬಂದ್ರ ಅವನ್ಗೆ ಏನ್ ಸಿಗ್ತದ? ಸಿಗದು ಒಣ ಬೂದಿನ. ಅಂತ ಕಳ್ಳ ಇಲ್ಲಿ ಯಾರು ಬಂದಿಲ್ಲಪ್ಪ.
ಹೌದು,
ಹೋಗೋಗು, ಅವನ್ನ ಬೇರೆ ಎಲ್ಲಾದ್ರೂ ಹುಡ್ಕೋಗು.
ಹೌದೇನ್ರಿ?
ಹಾ
ಹಂಗಂತೀರಿ? ಸರಿ ಗುರುಗಳ, ನನ್ಗೆ ಆಶೀರ್ವಾದ ಮಾಡ್ರಿ. ಹಾ,
ನಿನಗೆ ಶುಭವಾಗಲಿ ಪುತ್ರ, ಶುಭವಾಗಲಿ.
ನಮಸ್ಕಾರ ರೀ ಗುರುಗಳ, ಕಳ್ಳ ಸಿಕ್ಕಂಗ್ ಮಾಡ್ರಿ. ಹಾ. ಏ? ಕೋಲಿಟ್ಟಿದ್ನಲ್ಲ, ಎಲ್ಲೋಯ್ತು? ಓಹೋ, ಇಲ್ಲಿದೆ. ಭ್ರಮೆ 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 ಭ್ರಮೆ. ಹೇ! ಕಳ್ಳ ಮಕ್ಕಳ!
ಬರ, ಬರ.